ನಮಸ್ ನಮಸ್ಕಾರ ಸರ.
ನಮಸ್ಕಾರ ಸರ್. ನಮಸ್ಕಾರ ಸರ್. ತಮ್ಮ ಹೆಸರು ಸರ?
ಯಲ್ಲಪ್ಪ ರೊಟ್ಟಿ ಅಂತೇಳಿ ಸರ, ಚಿಲ್ಮೂರು ರೀ.
ಹಾಂ ರೀ, ಚಿಲ್ಮೂರು ರೀ.
ಹ್ಞೂ ರೀ, ರಾಮದುರ್ಗ ತಾಲೂಕು ಬರುತ್ತೆ ರೀ ಇಲ್ಲಿ, ಚಿಲ್ಮೂರು ರೀ.
ಯಾವ ತಾಲೂಕು ರೀ? ರಾಮದುರ್ಗ ತಾಲೂಕು ಚಿಲ್ಮೂರು ರೀ. ಹಾಂ ಸರ್. ಆಲ್ರೆಡಿ ನಿಮ್ಗೆ ನಮ್ಮದು Urvi Life ಮ್ಯಾನೇಜ್ಮೆಂಟ್ಲಿಂದ ಒಂದು ಪ್ರಾಡಕ್ಟ್ ಕೊಟ್ಟಿದ್ರಿ ಸರ್.
ಹಾಂ, ಅದನ್ನು ಹೊಡೆದೀನಿ ಸರ. ಈಗ ಗುಣ ಆಗೈತೆ ರೀ.
ಹಾಂ, ಹೋದ ವರ್ಷ ಹೋದ ವರ್ಷನೂ ಯೂಸ್ ಮಾಡಿದ್ರಿ.
ಹೋದ ವರ್ಷ ಯೂಸ್ ಮಾಡೀವಿ ರೀ.
ಹಾಂ ಹಾಂ ರೀ.
ಈಗ ಅದ್ರಾಗ ಉಳ್ದದ್ದು ಈಗ ಮಾಡೀನಿ ರೀ ನಾನು.
ಹಾಂ ಹಾಂ ರೀ.
ಇವು ಇದ್ರು ಇದು ಗುಣ ಅನ್ಸೈತೆ ರೀ ನನಗೆ, ಭಾರಿ ಬಂದೈತೆ ರೀ.
ಹಾಂ ಹಾಂ. ಇದು ಎಷ್ಟನೇ ಕುಳಿ ಸರ್ ಇದು?
ಇದು ನಾಲ್ಕನೇ ಕುಳಿರಿ ಸರ. ಈಗ ನಾಲ್ಕನೇ ಕುಳಿ ರೀ.
ನಾಲ್ಕನೇ ಕುಳಿ ರೀ. ಹಾಂ ಹಾಂ ಹಾಂ.
ನಾಲ್ಕನೇ ತೆಗ್ದು ನಂಬರ್ ಒನ್ ಆಗೈತೆ ರೀ ಈಗ.
ಹಾಂ ರೀ.
ಆಕಾರ ರೀ,
ಇನ್ನೊಂದು ಚೂರು ಮುಂದೆ ಬ್ಯಾಕ್. ಹಾಂ ರೀ.
ಆಕಾರ ಚಲೋ ಐತ್ರಿ ಸರ. ಎಣ್ಣೆ ಏನು ಅಗದಿ ಖಾತ್ರಿ ರೀ ಸರ.
ಈಗೇನು ಡ್ರಿಂಚ್ ಕೊಟ್ರಿ ಏನು ಸರ್ ಅದಕ್ಕೆ?
ಸ್ಪ್ರೇ ಮಾಡೀನಿ ರೀ.
ಸ್ಪ್ರೇ ರೀ. ಹಾಂ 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 ರೀ.
ಹ್ಞೂ ಹಾಂ, ಸ್ಪ್ರೇ ಮಾಡೀನಿ ರೀ.
ಈಗ ಬಾಜು ಹೊಲ ಅದು ನಿಮ್ದು ರೀ?
ಅದು ನಮ್ಮದೇ ರೀ.
ಹಾಂ ರೀ.
ಅವರು ಮಾಡ್ಯಾರ ತಮ್ಗೆ ಇದು ಬಂದಂಗೆ.
ಹಾಂ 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 ರೀ.
ಆದ್ರೆ ಅದಕ್ಕಿಂತ ನಮ್ಮಂಗೇನು ಗುಣ ಅನ್ಸಿಲ್ಲ ರೀ ಅದು.
ಹಾಂ, ಅದಕ್ಕೆ ಇದಕ್ಕೆ ವ್ಯತ್ಯಾಸ ಆಗೈತೆ ಇಲ್ರಿ?
ಹಾಂ, ಭಾಳ ವ್ಯತ್ಯಾಸ ಐತ್ರಿ.
ಈಗ ಕೇಳೋರು ಏನಂತಾರೆ ಸರ್ ಆಜು ಬಾಜು ಮಂದಿ?
ಅದು ಅದನ್ನ ಅದಕ್ಕೇನು ಹಾಕಿರಿ ಇದಕ್ಕೇನು ಹಾಕಿರಿ ಅನ್ನಕತ್ತಾರೆ ನಮ್ಗೆ.
ಹಾಂ ಹಾಂ ಹಾಂ. ಅಂದ್ರೆ ಇನ್ನು ಬೇರೆದವ್ರಿಗೆ ಕೊಟ್ಟರು ರೈತರು ತೊಗೊಂಡು ಹೋದಾರ ಸರ್.
ಅಡ್ಡಿ ಇಲ್ಲ ರೀ, ತೋಳಾರಿಗೆ ಅಡ್ಡಿ ಇಲ್ಲ ರೀ ಸರ.
ಹಾಂ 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 ರೀ.
ಮಾಡಕ್ಕೆ ಏನು ಅಡ್ಡಿ ಇಲ್ಲ ರೀ. ಅಗದಿ ಏನು ಗ್ಯಾರಂಟಿ, ಹೇಳೋರಿಗೆ ಗ್ಯಾರಂಟಿ, ಮಾಡೋರಿಗೆ ಗ್ಯಾರಂಟಿ, ಆ ನಮೂನೆ ಐತ್ರಿ ಸರ.
ಗ್ಯಾರಂಟಿ ನಂಬರ್ ಐತ್ರಿ. ಆಯ್ತು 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 ಸರ್.
ಹ್ಞೂ
ಯಾಕಲ್ರಿ ಇಷ್ಟ ನಮ್ದು ಯಾವ್ದಾರು ಒಂದು ಮತ್ತೆ ಯಾಕೆ ಇದು ಮಾಡ್ಕೊಂತೀರಿ ಸರ್ ಕಂಪ್ನಿಗೆ?
ಹೇಳೋಣಲ್ರಿ ಸರ. ಏ ಹೇಳಾಕೇನು ಅಡ್ಡಿ ಇಲ್ಲ ಸರ, ಚಲೋ ಐತ್ರಿ.
ಆಯ್ತು ಆಯ್ತು. ಯಾಕೆ ಕೊಡ್ತೀವ್ರಿ?
ಆಯ್ತು, ಏ ಈ ರೀತಿ ಇದ್ರೆ ನಿಮ್ಮನ್ನ ಬೇಕಾದಂಗೆ ಕರ್ದು ಹೇಳ್ಬೋದು ನಾವು.
ಸರಿ ಸರಿ, ಯಾಕೆ ಕೊಡ್ತೀವಿ?
ಈ ರೀತಿ ಆ ರೀತಿ ಬಂತ್ರಿ ಸರ.
ಮಾಡಿರಿ ಮಾಡಿರಿ ಸರ.
ಹ್ಞೂ ರೀ.
ಆದಷ್ಟು ಬೇರೆ ರೈತರಿಗೂ ಇದೊಂದಿಷ್ಟು ಇದು ಮಾಡೋಣ್ರಿ.
ಮತ್ತೆ ಹೇಳೋಣಲ್ರಿ, ಹೇಳುದು ಯಾಕ್ರಿ ಈಗ ನಾವು ಹತ್ತು ಮಂದಿ ರೈತ್ರಿಗೆ ಕರ್ದು ತೋರ್ಸಂಗೆ ಐತ್ರಿ ಈಗ.
ಯಾಕೆ ಯಾಕೆ ಕೊಡ್ತೀವಿ ಸರ್? ಯಾಕೆ ಕೊಡ್ತೀವಿ?
ತೋರಿಸಿ ಹೊಟ್ರೆ ನಮಸ್ಕಾರ ಸರ.
ಹಾಂ ಸರ್.